ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ನಾಲ್ಕು ದಿನ ಆಯಿತು. ಬಿಡುಗಡೆ ಆಗಿ ಎರಡು ದಿನ ಬರೀ ಬೆಂಗಳೂರಿಗೆ ಅಷ್ಟೇ ಹಣ ಬಂತು. ಮೂರನೇ ದಿನ ಅಂದರೆ ನಿನ್ನೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹೊಸದಾಗಿ ಒಂದು ನಾಲ್ಕು ಜಿಲ್ಲೆಗಳಿಗೆ ಹಣ ಬಂತು. ಇವತ್ತು ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಬೆಳಗ್ಗೆಯಿಂದ ಯಾವ್ಯಾವ ಜಿಲ್ಲೆಗಳಿಗೆ ಇವತ್ತು ಬೆಳಗ್ಗೆಯಿಂದ ಹಣ ಜಮಾ ಆಗ್ತಾ ಇದೆ, ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ನಮ್ಗಿನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ, ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿ ಇವತ್ತಿಗೆ ನಾಲ್ಕು ದಿನ ಆಗಿತ್ತು. ಬಿಡುಗಡೆ ಆಗಿ ಕೆ ಎರಡು ದಿನ ಕಂಪ್ಲೀಟಾಗಿ ಬರೀ ಬೆಂಗಳೂರಿಗೆ ಅಷ್ಟೇ ಬಂತು. ಅಂದರೆ Bengaluru north, south, rural, so ಈ ರೀತಿಯಾಗಿ ಬೆಂಗಳೂರು ಸುತ್ತಮುತ್ತ ಬೆಂಗಳೂರಿಗೆ ಅಷ್ಟೇ ಬಂತು. ಅಲ್ಲೂ ಕೂಡ ಬಿಡುಗಡೆ ಆಗಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟಾಗಿ ಎಲ್ಲರಿಗೂ ಬಂದಿಲ್ಲ. ಅಲ್ಲೂ ಒಂದು ಐದು ಪರ್ಸೆಂಟು, ಒಂದು ನಾಲ್ಕೈದು ಪರ್ಸೆಂಟು, ಒಂದು ಹತ್ತು ಪರ್ಸೆಂಟು ಒಳಗಡೆನೇ ಮಾತ್ರ ಬಂದಿರುವಂಥದ್ದು. ಬಿಡುಗಡೆ ಆಗಿದ್ದ ದಿನನೇ ಎಲ್ಲರಿಗೂ ಬರೋದಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಏನಾಗುತ್ತೆ ಅಂದರೆ ಇವತ್ತು ಬಿಡುಗಡೆ ಆಗಿದೆ ಅಂತಂದರೆ ಇವತ್ತೊಂದು ಸ್ವಲ್ಪ ಜನಕ್ಕೆ ಬರುತ್ತೆ. ಒಂದು ಕಂತು ಇವತ್ತು ಬಿಡುಗಡೆ ಆಯಿತು ಅಂದರೆ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಒಂದೊಂದು ತಿಂಗಳು ಕೂಡ ಟೈಮ್ನ ತಗೊಳುತ್ತೆ. ಸೊ ಹಾಗಾಗಿ ಬಿಡುಗಡೆ ಆಗಿ ಎರಡು ದಿನ ಒಂದು ಸ್ವಲ್ಪ ಜನಕ್ಕೆ ಅಷ್ಟೇ ಬಂತು. ಅದರಲ್ಲೂ ಕೆಲವೊಂದಿಷ್ಟು ಜನ ಬಿಡುಗಡೆನೇ ಆಗಿಲ್ಲ, ಫೇಕ್ ನ್ಯೂಸ್ ಇದು, ಫೇಕ್ ಎಲ್ಲ ಹೇಳ್ತೀರಾ, ಸುಳ್ಳು ಸುಳ್ಳು ಹೇಳ್ತೀರಾ ಅಂತ ಹೇಳ್ತಾರೆ. ಅಂತಂದರೆ ಹಣ ಬಂದಿರಲ್ವಲ್ಲ, ಸೊ ಅವ್ರಿಗೆ ಆಗ ಅನಿಸುತ್ತೆ. ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ. ಹಣ ಬಿಡುಗಡೆ ಆಗಿದ್ದಿನ ಸ್ವಲ್ಪ ಜನಕ್ಕೆ ಅಷ್ಟೇ ಬಂತು ಅವತ್ತು ಮತ್ತು ಅವತ್ತಿನ ಬೆಳಗ್ಗೆಗೆ. ನಿನ್ನೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹೊಸದಾಗಿ ಒಂದು ನಾಲ್ಕು ಜಿಲ್ಲೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು. ಇವತ್ತು ಮಾತ್ರ ಸಾಕಷ್ಟು ಜಿಲ್ಲೆಗಳಿಗೆ ಬೆಳಗ್ಗೆಯಿಂದ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಅಂದರೆ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಮಾ ಆಗಿಲ್ಲ, ಒಂದು ಹದಿನೈದು ಜಿಲ್ಲೆಗಳವರೆಗೂ ಕೂಡ ತುಂಬ ಜನ ಜಮಾ ಆಗಿದೆ ಅಂತ ಅನಿಸುತ್ತೆ. ಇದುವರೆಗೂ ಕೂಡ ಮಂಗಳೂರು ಮತ್ತು ಉತ್ತರ ಕನ್ನಡ, ಹಾಗೆ ಗದಗು ಮತ್ತು ರಾಯಚೂರು, ಬಿಜಾಪುರ, ಶಿವಮೊಗ್ಗ, ಚಾಮರಾಜನಗರ, ಆಮೇಲೆ ತುಮಕೂರು, ಸೊ ಇಷ್ಟು ಇನ್ನೂ ಕೆಲವೊಂದಿಷ್ಟು ಊರು ಜಿಲ್ಲೆಯವರು ಕಮೆಂಟನ್ನು ಮಾಡ್ತಾ ಇದ್ದಾರೆ, ಹಣ ಇವಾಗ ಬಂತು ಇವಾಗ ಬಂತು ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಅಂತಂದರೆ ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಇನ್ನೊಂದು ಎರಡು ದಿನದಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಮಾ ಪ್ರಾರಂಭ ಆಗುತ್ತೆ. ಬಟ್ ಏನಂತಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆದರೆ ಒಂದೇ ಸರಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರೋದಿಲ್ಲ. ಇವತ್ತು ಒಂದು ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಂತಂದರೆ ಅಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಐದು ಪರ್ಸೆಂಟ್ ಜನಗಳಿಗೆ ಬರ್ಬೋದು ಅಥವಾ ಒಂದು ಹತ್ತು ಪರ್ಸೆಂಟ್ ಜನಗಳಿಗೆ ಬರ್ಬೋದು. ಸೊ ಈ ರೀತಿ ಆಗುತ್ತೆ. ಕಂಪ್ಲೀಟಾಗಿ ಎಲ್ರಿಗೂ ಬರೋ ಅಷ್ಟೊತ್ತಿಗೆ ನಿಜವಾಗ್ಲೂ ಒಂದು ತಿಂಗಳು ಆಗುತ್ತೆ, ಒಂದೂವರೆ ತಿಂಗಳು ಆಗುತ್ತೆ. ಇವಾಗ ಹತ್ತೊಂಬತ್ತನೇ ಕಂತಿನ ಹಣನೇ ನೋಡಿ ಬಿಡುಗಡೆ ಆಗಿ ಎಷ್ಟೊಂದು ದಿನ ಆಯಿತು, ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಪಡಿಬೇಕಾಗಿರುವಂಥವ್ರು ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಮಗಿನ್ನೂ ಹತ್ತೊಂಬತ್ತು ಬಂದಿಲ್ಲ ಹತ್ತೊಂಬತ್ತು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ರೀತಿಯಾಗಿ ಆಗುತ್ತೆ, ಬಿಡುಗಡೆ ಆಗಿದ ತಕ್ಷಣ ಎಲ್ಲರಿಗೂ ಕೂಡ ಬರೋದಿಲ್ಲ. ಬಟ್ ಇವತ್ತು ಮಾತ್ರ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿರೋದಂತೂ ನಿಜಾನೇ. ವಿಡಿಯೋ ನೋಡ್ತಿರೋವಂಥದ್ದು ನಿಮ್ಮ ನಿಮ್ಗೇನಾದರೂ ಹಣ ಬಂದಿದೆ, ನಿಮ್ಮದು ಯಾವ ಜಿಲ್ಲೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಅವ್ರದ್ದು ಅದೇ ಜಿಲ್ಲೆ ಆಗಿದ್ದು ಅವರಿಗೆ ನಮ್ಮ ಜಿಲ್ಲೆಗೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಾರೆ. ಏನಾದರೂ ಅವ್ರದ್ದು ಅದೇ ಜಿಲ್ಲೆ ಆಗಿದ್ರೆ ಫೈನಲಿ ನಮ್ಮ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ, ನಮಗೂ ಕೂಡ ಇವತ್ತಿಲ್ಲ ಅಂದರೆ ನಾಳೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಒಂದು ಹೋಪ್ಸ್ ಬರುತ್ತೆ. ಸೊ ಹಾಗಾಗಿ ಕಮೆಂಟ್ ಮಾಡಿ ನಿಮ್ಮದು ಯಾವ ಜಿಲ್ಲೆ ಹಣ ರಿಸೀವ್ ಆಗಿರೋದನ್ನು, ಹಾಗೆ ಹಣ ಯಾವಾಗ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? ಫೈನಲಿ ಬಿಡುಗಡೆ ಆಗಿದೆ. ಇವತ್ತು ಸಾಕಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ. ಆಲ್ಮೋಸ್ಟ್ ಒಂದು ಹದಿನೈದು ಜಿಲ್ಲೆವರೆಗೂ ಕೂಡ ಹಣ ಬಂದಿರ್ಬೋದು ಅನ್ಕೋತೀನಿ ಇವತ್ತು. ನೀವು ಕೇಳ್ಬೋದು, ಇವತ್ತು ಶನಿವಾರ ಬಕ್ರೀದ್ ಇದೆ ಅಲ್ವಾ, ಇವತ್ತೇನಾದರೂ ರಜಾ ಇಲ್ವಾ ಬ್ಯಾಂಕು, ಹಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಹಣ ಆಲ್ರೆಡಿ ಡೆಬಿಟ್ ಆಗಿರೋದ್ರಿಂದ ರಜಾ ದಿನಗಳು ಅಥವಾ ರಾತ್ರಿ ಸಂಜೆ ಸೊ ಆ ರೀತಿ ಇಲ್ಲ, ಎನಿ ಟೈಮ್ ನಿಮ್ಮ ಅಕೌಂಟ್ಗಳಿಗೆ ಡೆಬಿಟ್ ಆಗ್ಬೋದು. ಟ್ರೆಜರಿಯಿಂದ ಡಿ ಬಿ ಟಿ ಮುಖಾಂತರ ಫಲಾನುಭವಿಗಳ ಖಾತೆಗೆ ಹಾಕಿರ್ತಾರೆ, ಬಟ್ ಅಲ್ಲಿ ಬರುವಂಥ ಪ್ರೋಸೆಸ್ಸು ಸ್ವಲ್ಪ ಲೇಟ್ ಆಗ್ಬೋದು. ಸೊ ಹಾಗಾಗಿ ಇವತ್ತು ರಜಾ ಇದ್ರೂ ಕೂಡ ಬಂದೇ ಬರುತ್ತೆ. ನಾಳೆ ಭಾನುವಾರ ಅಲ್ವಾ, ನಾಳೆನೂ ಕೂಡ ಅಷ್ಟೇ, ಭಾನುವಾರ ಹಾಲಿಡೇ ಇದ್ದರೂ ಕೂಡ ಹಣ ಬಂದೇ ಬರುತ್ತೆ, ಹಣ ಜಮಾ ಆಗುತ್ತೆ. ಯಾಕಂದರೆ ಯಾಕಂದರೆ ಆಲ್ರೆಡಿ ಜಮಾ ಆಗಿರುತ್ತೆ, ಆಲ್ರೆಡಿ ಡೆಬಿಟ್ ಮಾಡಿರ್ತಾರೆ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ. ಸೊ ಹಾಗಾಗಿ ಬರುತ್ತೆ. ಬಂದಿರುವಂಥವ್ರು ಕಮೆಂಟ್ ಮಾಡಿ. ಇದಿಷ್ಟು ಹೊಸದಾಗಿ ಒಂದಿಷ್ಟು ಜಿಲ್ಲೆಗಳಿಗೆ ಬಂದಿರುವಂಥದ್ದು. ಇನ್ನು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾನೆ ಇದ್ದಾರೆ. ನಮಗಿನ್ನೂ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಹೌದು, ತುಂಬ ಜನ ನನ್ನ ವೀಡಿಯೋಸಲ್ಲೇ ಅಂತಲ್ಲ, ಬೇರೆ ಬೇರೆ ವೀಡಿಯೋಸಲ್ಲೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಇನ್ನೂ ಹತ್ತೊಂಬತ್ತನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಏನಾಗುತ್ತೆ ಅಂತಂದರೆ ಸರ್ಕಾರದಿಂದ ಒಂದೇ ಸರಿ ಎಲ್ಲರಿಗೂ ಕೂಡ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಇವಾಗ ಏನಾಗುತ್ತೆ ಅಂತಂದರೆ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಎಷ್ಟು ಜನರಿಗೆ ಬರಬೇಕು, ಅದರಲ್ಲಿ ಇಪ್ಪತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ, ಅದರಲ್ಲಿ ಅವ್ರಿಗೆ ಬೇಜಾರಾಗುತ್ತೆ, ನಮಗಿನ್ನೂ ಹತ್ತೊಂಬತ್ತೇ ಬಂದಿಲ್ಲ, ಆಲ್ರೆಡಿ ಇಪ್ಪತ್ತು ಬಿಡುಗಡೆ ಆಯ್ತಲ್ಲ, ಇದೇನಪ್ಪ ಹಿಂಗೆ, ಆ ಸರ್ಕಾರ ಕರೆಕ್ಟಾಗಿ ಕೊಡೋದಿದ್ರೆ ಕೊಡಬೇಕು, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಾರೆ, ಅವ್ರಿಗೆ ಹಾಕಿದ್ದಾರೆ ನಮಗಿನ್ನೂ ಕೂಡ ಬಂದಿಲ್ಲ. ಸೊ ಈ ರೀತಿ ಎಲ್ಲ ಜನಗಳು ತುಂಬಾ ಕೆ ಅಂದರೆ ಜನಗಳಿಗೆ ಬೈಕೊಂತಾರೆ ಸರ್ಕಾರಕ್ಕೆ, ಹಾಕಿದ್ರೆ ಕರೆಕ್ಟಾಗಿ ಎಲ್ರಿಗೂ ಹಾಕಬೇಕು, ಇಲ್ಲ ಯಾರಿಗೂ ಕೊಡಲೇಬಾರ್ದು, ಕ್ಯಾನ್ಸಲ್ ಮಾಡಬೇಕು. ಸೊ ಈ ರೀತಿ ಎಲ್ಲ ಒಪಿನಿಯನ್ಗಳು ಬರ್ತಾ ಹೋಗುತ್ತೆ. ಇವಾಗ ಪಿ ಎಮ್ ಕಿಸಾನ್ ಯೋಜನಾ ಹಣನ ನೋಡಿ, ಅದು ಯಾರಿಗೂ ಕೂಡ ನಿಲ್ಲಲ್ಲ, ಎಲ್ಲರಿಗೂ ಕೂಡ ಒಂದು ನಾ ಮೂರು ನಾಲ್ಕು ದಿನದಷ್ಟರಲ್ಲಿ ಎಲ್ಲರ ಖಾತೆಗಳು ಕೂಡ ಜಮಾ ಆಗುತ್ತೆ. ಆ ಒಂದು ಪ್ರೋಸೆಸ್ಸು ತುಂಬಾ ಚೆನ್ನಾಗಿದೆ. ಅಲ್ಲಿ ಎಷ್ಟು ಕೋಟ್ಯಾಂತರ ಜನಕ್ಕೆ ಹಣನ ಹಾಕ್ತಾರೆ ಇಡೀ, ಅಂದರೆ ಅದು ಒಂದು ರಾಜ್ಯಕ್ಕೆ ಮಾತ್ರ ಅಂತ ಸೀಮಿತ ಇಲ್ಲ, ಇಡೀ ದೇಶದಾದ್ಯಂತ ಹಾಕೋದು. ಸರ್ವರಿನ ಎಷ್ಟು ಚೆನ್ನಾಗಿರ್ಬೋದಲ್ವ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕೋದಕ್ಕೆ ಮಾತ್ರ ಯಾವಾಗಲೂ ಸರ್ವರ್ ಬ್ಯುಸಿ ಇದೆ, ನೆಟ್ವರ್ಕ್ ಇಶ್ಯೂಸ್ ಇದೆ, ಸೊ ಹಾಗಾಗಿ ಲೆಕ್ಕದಲ್ಲಿ ವ್ಯತ್ಯಾಸ ಆಯಿತು, ಅದಾಯಿತು ಇದಾಯಿತು ಅಂತ ಸೊ ಏನೇನಾದರೂ ರೀಸನ್ ಹೇಳ್ತಾನೆ ಇರ್ತಾರೆ. ಬಟ್ ಆದರೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣನೇ ಹಾಕ್ತಾಯಿಲ್ಲ ಅವ್ರು. ಸರಿಯಾಗಿ ಹೇಳ್ಬೇಕಂತಂದರೆ ಸ್ವಲ್ಪ ಜನಕ್ಕೆ ಹಾಕ್ತಾರೆ, ಆಮೇಲೆ ಸ್ಟಾಪ್ ಆಯಿತು, ಏನೋ ಟೆಕ್ನಿಕಲ್ ಇಶ್ಯೂಸ್ ಆಯಿತು, ಸೊ ಅದಾಯಿತು ಇದಾಯಿತು ಅಂತ ಏನೇನೋ ರೀಸನ್ ಹೇಳ್ತಾರೆ. ಆಮೇಲೆ ಒಂದು ಸ್ವಲ್ಪ ಜನಕ್ಕೆ ಹಾಕ್ತಾರೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಮತ್ತೆ ಬರೋದೇ ಇಲ್ಲ, ತಿಂಗ್ಳಾನ್ಗಟ್ಟಲೆ ಬರೋದೇ ಇಲ್ಲ. ಅವ್ರಿಗೂ ಕೂಡ ಕಾಯ್ದು ಕಾಯ್ದು ಸಾಕಾಗಿ ಕೊನೆಗೆ ಅಪ್ಲಿಕೇಶನ್ ಎಲ್ಲ ಹಾಕಿರ್ತಾರೆ, ಅಲ್ಲಿ ಹೋಗೋದು ಕೇಳೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗೋದು ಕೇಳೋದು, ಸೊ ಈ ರೀತಿ ಎಲ್ಲ ಮಾಡ್ತಾನೆ ಇರ್ತಾರೆ. ಬಟ್ ಅವ್ರಿಗೂ ಬೇಜಾರಾಗುತ್ತೆ, ಅಕ್ಕಪಕ್ಕದ ಮನೆಯವ್ರು ತೊಗೊಂಡು ಅವ್ರಿಗೆ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಸರ್ಕಾರನೂ ಕೂಡ ಈ ಥರದ್ದೆಲ್ಲ ತೊಂದರೆಗಳನ್ನ ಆದಷ್ಟು ಬೇಗ ಬಗೆಹರಿಸಿ ಎಲ್ಲರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹಣನ ಜಮಾ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಆವಾಗ ಎಲ್ಲರಿಗೂ ಕೂಡ ಖಂಡಿತವಾಗ್ಲೂ ಖುಷಿಯಾಗುತ್ತೆ.
ನೋಡೋಣ. ಇವಾಗ ನಿನ್ನೆ ಒಬ್ಬರು ಕಮೆಂಟನ್ನು ಮಾಡಿದರು, ಹತ್ತೊಂಬತ್ತನೇ ಕಂತಿನ ಹಣ ಬಂದಿರಲಿಲ್ಲ ನಿಮಗೆ, ನಿನ್ನೆ ಒಟ್ಟಿಗೆ ಹತ್ತೊಂಬತ್ತು ಹಾಗೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಟ್ಟಿಗೆ ನಾಲ್ಕು ಸಾವಿರ ಬರೋದಿಲ್ಲ, ಫಸ್ಟ್ ಎರಡು ಸಾವಿರ ಬರುತ್ತೆ, ಆಮೇಲೆ ಎರಡು ಸಾವಿರ ಬರುತ್ತೆ. ಸೊ ಈ ರೀತಿ ನಾಲ್ಕು ಸಾವಿರ ನಮಗೆ ಒಟ್ಟಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾಗಿ ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಟ್ಟಿಗೆ ಆದರೂ ಕೂಡ ಬಂದೇ ಬರುತ್ತೆ. ಸರ್ಕಾರದಿಂದನೂ ಅಷ್ಟೇ ಹೇಳ್ತಾ ಇರುವಂಥದ್ದು. ಅಂತಂದರೆ ನಿಮ್ಮ ಕಡೆಯಿಂದ ಏನೂ ತೊಂದರೆ ಆಗಿಲ್ಲ, ನಮ್ಮ ಕಡೆಯಿಂದನೇ ಮಿಸ್ಟೇಕ್ ಆಗಿರುವಂಥದ್ದು. ಸೊ ಅದನ್ನೆಲ್ಲ ಸರಿಪಡಿಸಿ ಎಲ್ಲರಿಗೂ ಕೂಡ ಹಾಕ್ತೀವಿ, ಯಾರಿಗೂ ಕೂಡ ಭಯ ಬೇಡ. ಇವಾಗ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ ಹತ್ತೊಂಬತ್ತನೇ ಕಂತಿನ ಹಣ ಥರನೇ ಸ್ವಲ್ಪ ಡಿಲೇ ಆಗುತ್ತೆ. ಯಾಕಂದರೆ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣದಲ್ಲಿ ಸ್ವಲ್ಪ ಏನೋ ವ್ಯತ್ಯಾಸ ಆಗಿದೆ. ಸೊ ಹಾಗಾಗಿ ಲೇಟ್ ಆಗುತ್ತೆ, ಎಲ್ಲರೂ ಕೂಡ ಅದಕ್ಕೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಸೊ ಹಾಗಾಗಿ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ ಹತ್ತೊಂಬತ್ತನೇ ಕಂತಿನ ಹಣ ಥರನೇ ತುಂಬ ಸ್ಲೋ ಆಗಿ ಬರೋದು, ತುಂಬ ಸ್ಪೀಡಾಗಿ ಎಲ್ಲರಿಗೂ ಕೂಡ ಬರೋದಿಲ್ಲ. ಓಕೆನಾ? ಅದನ್ನು ಕೂಡ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ ಇಪ್ಪತ್ತನೇ ಕಂತಿನ ಹಣನೂ ಕೂಡ. ನೋಡೋಣ ಎಲ್ಲರಿಗೂ ಕಂಪ್ಲೀಟಾಗಿ ಎಷ್ಟು ದಿನ ತಗೊಳುತ್ತೆ ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.